ಆತ್ಮೀಯ ಬಂಧುಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಶ್ರೀ Basava Yogashrama ಬಸವಬೆಟ್ಟ ಕಪ್ಪತ್ಗಿರಿ ಕಡಕೋಳ ಆಶ್ರಮಕ್ಕೆ ಬಂದಂಥ ಭಕ್ತಾದಿಗಳಿಗೆ, ಕುಷ್ಟಗಿಯಿಂದ ಬಂದಿರುವಂಥ ಭಕ್ತಾದಿಗಳಿಗೆ ನ್ಯಾಚುರಲ್ ಟೀಯನ್ನು ಕೊಡ್ತಾ ಇದ್ದೀವಿ. ಅದರ ರುಚಿಯನ್ನು ಕೇಳೋಣ ಅವರಿಂದನೇ. ಯಾವ ಟೀ ಅಂತ ನೋಡೋಣ ಮುಂದೆ. ಭಕ್ತಾದಿಗಳು ಕೂಡ ವಿಶೇಷವಾಗಿ ಗಮನಿಸ್ತಾ ಇದ್ದಾರೆ, ಏನು ಟೀ ಇರಬಹುದಿದು ಅಂತ ನೋಡೋಣ. ರುಚಿಯನ್ನು ಅವರಿಂದನೇ ಕೇಳೋಣ.
ಹ್ಮ್ ಸೂಪರ್ ಆಗಿದೆ.
ಚೆನ್ನಾಗಿದೆ.
ಏನ್ ಕಷಾಯ ಇದು?
ಏನು ಕಷಾಯ ಇದು ಅಂತ ಅವರೇ ಮಾತಾಡ್ಕೊಳ್ತಾ ಇದ್ದಾರೆ. ಯಾವುದರ ಕಷಾಯ ಟೀ ಅಂತ ಅವರಿಗೆ ಕಂಡುಹಿಡಿಯೋಕೆ ಆಗ್ತಾನೇ ಇಲ್ಲ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸುಳ್ಳಲ್ಲ, ನಿಜ, ತುಂಬಾ ಚೆನ್ನಾಗಿದೆ.
ಲೈಫಲ್ಲಿ ಫಸ್ಟ್ ಟೈಮ್ ಕುಡಿತಾ ಇರೋದು ಈ ತರ.
ಚೆನ್ನಾಗಿದೆ. ಫಸ್ಟ್ ಟೈಮ್ ಕುಡಿತಾ ಇರೋದು ನಾವು. ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ. ನಾವು ಕುಡಿತೇವೆ ಮೇಡಮ್ ಅವರೇ, ಬಿಸಿ.
ದಿನ ಟೀ ಕಾಫಿ ಎಲ್ಲ ಕುಡಿದ್ರೆ.
ಜೀವನದಲ್ಲೇ ಜೀವನದಲ್ಲೇ ಫಸ್ಟ್ ಟೈಮ್ ಕುಡಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಯಾವ ಯಾವ ರೀತಿ ಟೀಯನ್ನು ಮಾಡೋದು ಅಂತ ನೋಡೋಣ. ಬೇಕಾಗುವ ಸಾಮಗ್ರಿಗಳು: ದಾಸವಾಳ ಹೂವು ಹಾಗೂ ಬೆಲ್ಲ ಆರ್ಗಾನಿಕ್, ಒಂದು ಲಿಂಬೆಹಣ್ಣು. ಒಂದು ಬೌಲ್ಗೆ ಒಂದು ಗ್ಲಾಸ್ ನೀರು ಹಾಕಬೇಕು. ಒಂದು ಆರರಿಂದ ಏಳು ಹೂವು ಹಾಕಬೇಕು, ಆರ್ಗಾನಿಕ್ ಬೆಲ್ಲ ಹಾಕಬೇಕು. ಕುದಿಯೋಕೆ ಇಡಬೇಕು ಗ್ಯಾಸ್ ಮೇಲೆ. ಅದು ಕುದೀತಾ ಕುದೀತಾ ಏನಾಗ್ತದೆ ಅಂದರೆ ಕಲರ್ ಚೇಂಜ್ ಆಗ್ತದೆ. ಈ ರೀತಿ ಚೇಂಜ್ ಆದಾಗ ನೋಡ್ತಾ ಇರಬೇಕು. ಈ ರೀತಿಯಾಗಿ ಎಲ್ಲ ಹೂಗಳನ್ನು ಮುಳುಗಿಸ್ಬೇಕು, ಎಲ್ಲ ಹೂವಿನ ರಸ ಬಿಟ್ಕೊಳ್ಳೋ ಹಾಗೆ. ಮುಂದೆ ನೋಡ್ತಾ ಹೋಗಿ. ಈ ರೀತಿಯಾಗಿ ಪೂರ್ತಿ ಕಲರ್ ಚೇಂಜ್ ಆದಮೇಲೆ ನಾವೇನು ಮಾಡಬೇಕಂದ್ರೆ ಗ್ಯಾಸನ್ನು ಆಫ್ ಮಾಡಿ ಕಟ್ ಮಾಡಿ ಲಿಂಬುವನ್ನು ಹಿಂಡಬೇಕು. ಗ್ಯಾಸು ಉರಿತಾ ಇರಬಾರ್ದು. ಲಿಂಬು ಹಿಂಡ್ತಾ ಹಿಂಡ್ತಾ ಏನಾಗುತ್ತೆ, ಕಲ್ಲರು ಚೇಂಜ್ ಆಗ್ತಾ ಹೋಗ್ತದೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ನ್ಯಾಚುರಲ್ ಹೂವಿನ ಕಲ್ಲರೇ ಬರ್ತದೆ. ಆ ಹೂವಿನ ಕಲ್ಲರ್ ಬಂದಾಗ ನಾವು ಫಿಲ್ಟ್ರ್ ಮಾಡಿ, ಅಂದರೆ ಸೋಸ್ಕೊಂಡು ಶೋಧಿಸಿಕೊಂಡು ಕುಡಿದಾಗ ಅದರ ಪರಿಮಳನೇ ಬೇರೆ, ತುಂಬ ಅದ್ಭುತವಾದ ರುಚಿ. ಕುಷ್ಟಗಿಯ ಭಕ್ತಾದಿಗಳು ಹೇಳಿದ್ರಲ್ವಾ, ನೀವು ಕೂಡ ಒಂದು ಸರಿ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನ್ಯಾಚುರಲ್ ಟೀ ಮಾಡೋದನ್ನು ಕಲ್ತ್ಕೊಳ್ಳಿ. ಇನ್ನೂ ವಿಶೇಷವಾದ ಟೀಗಳೊಂದಿಗೆ ಭೇಟಿಯಾಗೋಣ. ಶರಣು ಶರಣಾರ್ಥಿ ಬಂಧುಗಳೇ, ಒಮ್ಮೆ ಭೇಟಿ ಕೊಡಿ. ಶ್ರೀ Basava Yogashrama, ಬಸವಬೆಟ್ಟ, ಕಪ್ಪತ್ಗುಡ್ಡ, ಕಡಕೋಳ, ಶಿರಹಟ್ಟಿ ತಾಲೂಕು, ಗದಗ್ ಡಿಸ್ಟಿಕ್ಕು. ನಿಮ್ಮ ಬರುವೆಗಾಗಿ ಕಾಯುತ್ತಿರುವೆ. ಶರಣು ಶರಣಾರ್ಥಿ. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ.